Welcome back to my channel. ಬನ್ನಿ ಇವತ್ತಿನ ಹಿಡ್ದೊಳಗೆ ಏನು ನಡೆಯುತ್ತೆ ಅಂತ ನೋಡೋಣ.
ಇಲ್ಲಿ ನೋಡ್ರಿಪ್ಪ, ರಾತ್ರಿ ಉಳ್ದಿತ್ತಲ್ರಿ ಅನ್ನ, ಹಾಗಾಗಿ ನಾನು ಸ್ವಲ್ಪ ಒಗ್ಗರಣೆ ಹಾಕತ್ತಿದ್ದೆ. ಪಪ್ಪಾನು ಊಟ ಮಾಡಿ ಆಮೇಲೆ ಇದು ಗುಳ್ಗೆ ಥರ ತೊಗೊತಾರೆ. ಹಾಗಾಗಿ ಸ್ವಲ್ಪ ಉಪ್ಪು ಖಾರ ಅದೆಲ್ಲ ಹಾಕಿ ಸ್ವಲ್ಪ ಎಣ್ಣೆ ಹಾಕಿ ಮಮ್ಮಿ ಒಗ್ಗರಣೆ ಮಾಡಿಬಿಡುವ ಅಂತಂದ್ರೆ, ಹಾಗಾಗಿ ಇಲ್ಲಿ ಉಳ್ಳಾಗಡ್ಡಿ ಕೊತ್ತಂಬರಿ ಅದೆಲ್ಲ ಹೆಚ್ಕೊಂಡಿದ್ದೆ ಕರಿಬೇವು. ಇವಾಗ ಒಗ್ಗರಣೆನ ಮಾಡೋಣ್ರಿ. ಒಂದು ಒಗ್ಗರಣೆನ ರೆಡಿ ಆತ್ರಿ. ಇವಾಗ ಇದ್ರ ಮೇಲೆ ಸ್ವಲ್ಪ ಪ್ಲೇಟ್ ಮುಚ್ಚಿ ಒಂದು 5ರಿಂದ 10 ನಿಮಿಷ ಬಿಡೋಣ್ರಿ. ಅನ್ನ ಎಲ್ಲ ಚೆನ್ನಾಗಿ ಬಿಸಿ ಆತಂದ್ರೆ ಗ್ಯಾಸ್ ಆಫ್ ಮಾಡ್ಕೊಂಡ್ಬಿಡೋಣ. ಅರ್ಬಿ ಮಾಡ್ಸಾತಿ ಮಮ್ಮಿ?
ಅರ್ಬಿ ಮಾಡ್ತೀನಿ ನಾನು. ದಾದಿ ಮನು ದಾದಿ ಮನ್ ಗಂಟಿನೊಳಗೆ, ನೀವು ನಿಮ್ಮ ಗಂಟಿನೊಳಗೆ ತೆಗಿಡ್ತೀನಿ.
ತೆಗೆದಿಡುವ.
ಏನು ಮಾಡತ್ತಿ ನೀನು?
ಹೀರೆಕಾಯಿ ಪಲ್ಯ.
ಹೀರೆಕಾಯಿ ಪಲ್ಯ.
ಹ್ಞೂ.
ಚಲೋ ಆತ್ ಬಿಡುವ.
ಇಲ್ಲಿ ಉಳ್ಳಾಗಡ್ಡಿ ಮತ್ತು ಹೀರೆಕಾಯಿ ಸ್ವಲ್ಪ ಎಣ್ಣೆದೊಳಗೆ ಮೆತ್ತಗಾಗೋವರೆಗೂ ಬಿಡೋಣ್ರಿ ಅದು. ಅಂದ್ರೆ ಚಲೋ ಆಕೈತಿ ಹೀರೆಕಾಯಿ ಪಲ್ಯ. ಆಮೇಲೆ ಕಡೆ ಟಮಾಟನ ಅದೆಲ್ಲ ಹಾಕಿ ಕೈ ಆಡ್ಬಿಡೋಣ್ರಿ. ಇಲ್ಲಿ ನೋಡ್ರಿ, ನಮ್ದು ಹೀರೆಕಾಯಿ ಪಲ್ಯ ರೆಡಿ ಆಯ್ತು. ಇವಾಗ ಗ್ಯಾಸ್ ಆಫ್ ಮಾಡ್ಕೊಂಬಿಡೋಣ. ಇಲ್ಲಿ ಅನ್ನ ಆತ್ರಿ, ಸಾರು ಆತು, ಎಲ್ಲ ಆತ್ರಿ. ಇವಾಗ ಅರ್ಬಿ ಏನು ಮಾಡತ್ತಿ ಮಮ್ಮಿ ಇವು?
ಮಾಡ್ತೀನಿ ತಡಿಮ್ಮ. ನಿಮ್ಮ ಹಬ್ಬನ ಎಲ್ಲಿ ಬೇಕು ಅಲ್ಲೇ ಇದು ಇಟ್ಬಿಟ್ರೆ ಅವ್ನು ಉಟ್ಕೊಂಡು ಇದು ಮಾಡಿ ಹೊಸ ಅರ್ಬಿನ.
ಅವು ಹೊಲ್ಯಾಕ ಹಾಕ್ಲಿಲ್ಲಲ್ಲ ಅವು ನೋಡು.
ಆಮೇಲೆ ಇಲ್ಲಮ್ಮ, ಅವು ಎಲ್ಲದಾವ ಏನ್ರಿ? ಮೊನ್ನೆ ಅವತ್ತು ನಾವು ತೊಗೊಂಬಂದು ಅರಿಬಿ ಎಲ್ಲಿ ಇಟ್ಟಾರ ಏನಮ್ಮ ಅವ್ರು?
ಎಲ್ಲದು?
ಏನು ಹೊಲಕ್ಕೆ ಹಾಕಿ ಬಂದಾರ?
ತಗ, ಹಾಕಿಲ್ಲ ತಗ.
ಮತ್ತೆ ಎಲ್ಲಿ ಹೋದ್ರ?
ಇಲ್ಲೇ ಎಲ್ಲಾಗ ತುರ್ಕಿದ್ದ ನೋಡು.
ಅವು ಕಸ್ಮರಿಗೆ ಹಿಡ್ಕೊಂಡು ಇಡ್ತೀರ, ನಾವು ನಾ ಮನೆ ಮುಂದೆ ಇಡ್ತೀರ ಅವನ್ರಿ?
ಎಲ್ಲಿ ಬೈ, ಇಲ್ಲಿ ಇಡ್ತೇನೆ.
ಅಲ್ಲಿ ಇಡ್ತೀರನ? ಇವನ್ನೆಲ್ಲ ಅವ್ನು ಕ್ಲೀನಾಗಿ ಮಡಿಚಿಟ್ಟಿ ಅಂತಂದ್ರೆ ಹೌದಿಲ್ಲ ರೀಪ?
ಹ್ಞೂ, ಚಲೋ ಆಕೈತಿ.
ಒಂದ ಕಡೆ ಅದು ಅಂತ ಹೇಳಿದ್ರೆ ಆಸಿಫ್ನ ಮನೆಲ್ಲ ತೆಗೆದು ಹೊಸ ಹೊಸ ತೆಗ್ದಾನ ಈ ಕಡೆಗೆ ಅವನು.
ಹ್ಞೂ.
ತೆಗೆದಿಡುವ ನಾನು ಟ್ರಿಜರೊಳಗಂದ, ಅದಕ್ಕೆ ಇದ್ರೊಳಗೆ ಇಟ್ಬಿಡ್ತೀನಿ. ಹಬ್ಬನೂ ಆಸಿಫನು ಕುಡಿಸಿ ಒಂದ ಕಡೆ ಹಾಕೋ ಇಬ್ಬರು ಅವರು, ಹೌದಿಲ್ಲ?
ಹೌದು.
ಹ್ಞೂ.
ಎಲ್ಲರ ಹೋಗೋಣ ಬಾ, ಬೇಜಾರಾಗತೈತಿ.
ಹೋಗೋಣ ನಡಿ ಬಾ. ಬೇಜಾರಾಗೈತಂತ ಅಲ್ಲ, ಇದು ಹುಬ್ಳಿಗೆ ಹೋಗಿ ಬರೋಣ ಈಗ.
ಹ್ಞೂ.
ಯಾಕಂದ್ರೆ ನಿನ್ನೆ ಅದು ಇದು ಬುಟ್ಟಿ ಒಂದು ಕೈಯಾಗ ಮೀನದ್ದು ಬಜ್ಜೆ ಆಗ್ಬಿಡುತ್ತಾ ನನಗೆ. ಆ ಫೋನ್ ಒಂದು ಹಿಂಗೆ ಹಿಡ್ಕೊಂಡ್ಬಿಟ್ಟಿನಿ ಕೈಯಾಗಿ, ಕೈಯಾಗ ಒಂದು ಹಂಗೆ ಹಿಡ್ಕೊಂಡು ಹೊಂಟೀನಿ. ಫೋನ್ ದೊಡ್ಡ ಅಂತ ಬಿದ್ದು ನೋಡಿದಿಲ್ಲ. ಈಗ ಅದು ಹೆಂಗಾಗೈತೆ ನೋಡಲ್ಲಿ, ಎಲ್ಲ ಹಳ್ಳೆಲ್ಲ ಒಡೆದ್ಬಿಟ್ಟೈತಿ.
ಹೌದು.
ಹ್ಞೂ, ಮತ್ತು ಏನಂತಾರಲ್ಲ, ಡಿಸ್ಪ್ಲೇ ಗಿಸ್ಪ್ಲೇ ಇದಾಗಬಾರ್ದಲ್ಲ, ಅದಕ್ಕೆ ಫಸ್ಟಿಗೆ ಹೋಗಿ ಅದು ಮ್ಯಾಗಿಂದ ಹಳ್ಳು ಹಾಕ್ಸೊಂಬರಮ್ಮ ಫೋನಿಗೆ ಮೊದಲು.
ಹ್ಞೂ.
ಹಳ್ಳು ಕವರ್ ಹಾಕಿಸ್ಕೊಂಬರಣ, ಯಾಕಂದ್ರೆ ಇಂಪಾರ್ಟೆಂಟ್ ಅಲ್ಲಮ್ಮ, ಜೀವನ ಇರೋದು ಅದ್ರಾಗೈತಿ ಈಗ ಮೊಬೈಲ್ ಒಳಗೆ.
ಆಯಿತು.
ಹಾಗಾಗಿ ಅದನ್ನ ಹಾಕಿಸ್ಕೊಂಡು ಪವರ್ ಬ್ಯಾಂಕ್ ಯಾಕೋ ಇದಾಗಕತ್ತಿಲ್ಲ, ಅದೊಂದು ಚಾರ್ಜ್ ಚಾರ್ಜ್ ಹಾಕತ್ತಿಲ್ಲ.
ಹ್ಞೂ.
ನೋಡೋಣ, ತೋರ್ಸೋಣ ಅವ್ರಿಗೆ, ಮಾಡಿಕೊಡ್ತಾರೇನ ಅಂತ ಅಂದು. ಮಾಡಿಕೊಟ್ರೆ ಓಕೆ, ಮಾಡಿಕೊಡ್ಲ ಅಂತ ಹೇಳಿದ್ರೆ ವಾಪಸ್ಸು ತೊಗೊಂಬರ್ನಂತ.
ಹ್ಞೂ.
ಹೋಗೋಣ, ಹಬ್ಬನ ಕರ್ಕೊಂಡು ಹೋಗೋಣ.
ಆಯಿತು.
ಹ್ಞೂ, ಹೋಗೋಣ. ಪವರ್ ಬ್ಯಾಂಕ್ ಇಟ್ಕೊಂಡಿಮ್ಮ?
ಚಾರ್ಜರ್
ಪವರ್ ಬ್ಯಾಂಕ್ ಇಟ್ಕೊಂಡೆ?
ಹಾಂ.
ಚಾರ್ಜರ್ ಅದಕ್ಕೆ?
ಇಲ್ಲವ.
ಅದ್ರದ್ದು ವಯರ್ ಐತಿಲ್ಲ ಅದ್ರಾಗ?
ಎದ್ರದ್ದು?
ಅದ್ರದ್ದು ವಯರ್, ಸಣ್ಣ ವಯರ್.
ಪವರ್ ಬ್ಯಾಂಕ್ ಅದ.
ಹಾಂ ಹಾಂ, ಬರ್ರಿ. ಇಲ್ಲಿ ಆಟೋದೊಳಗೆ ಹೋಗಕತ್ತೀವಿ ನಾವು ಅಷ್ಟ. ಬಸ್ನ್ಯಾಗ ಅಮ್ಮ ಇಲ್ಲ ಏನಿಲ್ಲ, ಬಸ್ನ್ಯಾಗ ಹೋದ್ರ ಆಯ್ತು ನಡೀತೈತೆ ಅಂದ್ರೆ ಇಲ್ಲಿ ಬಸ್ಸ ಬರಂಗಿಲ್ರಿಪ್ಪ. ಮೊಣಕಾಲು ಕ್ರಾಸ್ ಹೋಗಿ ಬಸ್ ಹತ್ಬೇಕು. ಹಾಗಾಗಿ ಹೋಗ್ಬಿಡ ಅಂತಂದು ಹುಬ್ಳಿ ಕಡೆ ಹೋಗೋ ಬಸ್ ಇದು ಆಟೋ ಹೊಂಟೀವ್ರಿ. ಆಸಿಫ್ನು ಬಂದರಿ. ಆಸಿಫ, ಮನೆಗೆ ಹೋಗಿ ಬಂದೆ ನೀನು? ಹೇಳಿದ್ರಂತ ಅದಿ. ಹಾಂ ಹಾಂ, ಚಲೋ ಆತ್ ಬಿಡಪ್ಪ.
ಬಂದ್ರಿಪ್ಪ ನಾವು ಹರ್ಷ ಕಾಂಪ್ಲೆಕ್ಸ್ ಕಡೆ.
ಗದ್ಲ ನೋಡು, ರೋಡ್ ಗದ್ಲ ನೋಡು.
ಹೌದು, ಗದ್ದಲ ಭಾಳ ಐತಿ.
ಹುಬ್ಳಿನ ಗದ್ಲ. ಗದ್ಲ ಭಾಳ ಐತಿ.
ಹೋಗೋಣ. ಪೂರಾ ಫೋನಿನ ಅಂಗಡಿನ ರೀಪ ಇಲ್ಲಿ. ಹರ್ಷ ಕಾಂಪ್ಲೆಕ್ಸ್ ಅಂದ್ರೆ ಪೂರಾ ಫೋನಿನ ಅಂಗಡಿನ ರೀ. ಇಲ್ಲಿ ಯಾರಾದರೂ ನಮ್ಮ ಸಬ್ಸ್ಕ್ರೈಬರ್ಸ್ ಇದ್ರೆ ಕಮೆಂಟ್ ಮಾಡಿರಿ ನಮಗೆ.
ನಾವು ಬರ್ತೀವಲ್ಲ ಫೌಂಡೇಶನ್.
ಹಾಂ ಹೌದು, ಇವ್ರದಲ್ಲ.
ಇವಾಗ ನನ್ನ ಕೈಯಾಗ ಫೋನ್ ಕೊಟ್ರಿ, ಯಾಕಂತ ಹೇಳಿದ್ರೆ ಇದು ರಿಪೇರಿ ಬಂದಿದ್ರಿ, ಇದು ಹಳ್ಳೊಡುತ್ತಲ್ರಿ, ಹಾಗಾಗಿ ಇಷ್ಟೊತ್ತನ ಅವ್ರ ಕಡೆನೇ ಇತ್ತು ಇದು ಫೋನ. ಈಗ ಕೊಟ್ಟರು. ಮತ್ತು ನಮ್ದು ಇದು ಪವರ್ ಬ್ಯಾಂಕ್ ಒಂದು ಯಾಕೋ ಚಾರ್ಜ್ ಆಗಕತ್ತಿಲ್ಲ ರೀ, ಹಾಗಾಗಿ ಅದು ಏನಾಗಿದೆ ಸ್ವಲ್ಪ ನೋಡಿರಿ ಅಂತ ಹೇಳಿ ನೋಡಿ ತಡ್ರಿ ಅಂತ ಹೇಳ್ಯಾರಿ. ಅಲ್ಲಿವರೆಗೂ ನಾವು ವೇಟ್ ಮಾಡೋಣ ರೀ. ನೋಡಿರಿ, ಮೊಬೈಲ್ ತೊಗೊಳದಾಗಿದ್ದ ನಾನು ಕವರ್ ಹಾಕಿಲ್ಲ ರೀ, ಹಿಂದೆ ಕವರ್ ಅಂತಾರಲ್ರಿ, ಅದು ತೊಗೊಂಡೇ ಇಲ್ಲ ನಾನು.
तेरे फोन को क्या ये इसलिए
ಹಾಗಾಗಿ ಹಾಂ ನನ್ನ ಫೋನಿಗೆ ಯಾವ್ದು ತೊಗೊಲಿ? ಅದನ್ನು ತೊಗೋಬೇಕಾ? ಇವು ಯಾವ ಬೇಡ, ಟಾಮ್ ಆ್ಯಂಡ್ ಜೆರಿ ಗಿಮಂಜರಿ
ಇದು ತಗೋಬೇಕು.
ಅಯ್ಯ ಬೇಡಮ್ಮ, ಇದೇನು ಚಲೋ ಐತೆ ನಿಂದು?
ಹ್ಞೂ
ಹೌದನಾ? ನೋಡಿ ಯಾವ್ದು ತೊಗೋಬೇಕಾ ನೋಡಿ.
ಎಲೆ ಮೀ
ಇದನ್ನು
ಇದು ತಗೋ, ಇದು ತಗೋ.
ಕೊಟ್ರ ನಮ್ಮ ಅಪ್ಪನ ಫೋನ ಮಾಡಕತ್ತಾರ.
ಇಲ್ಲ ಮಾಡಾತಾರ.
ಹಾಂ ಮಾಡಲಿ ಬಾ ಹಂಗಾದ್ರೆ. ನಾವು ಸ್ವಲ್ಪ ಇಲ್ಲಿ ಹೋಗೊಂಬ ಇಲ್ಲ ಅಂಗಡಿ ಒಳಗೆ ನೋಡ. ಹಾಂ ಇಲ್ಲೇ ಒಂದು ಬಾಜು ಅಂಗಡಿ ಐತ್ರಿಪ್ಪ, ನೋಡೋಣ ಏನರ ಸ್ವಲ್ಪ ಸಸ್ತಾ ಇದ್ವು ಅಂತ ಹೇಳಿದ್ರೆ, ನಂಗೆ ತೊಗೊಳಂಥವು ಏನರ ಐಟಮ್ ಇದ್ವು ಅಂತ ಹೇಳಿದ್ರೆ ನೋಡಿದ್ರೆ ಆಯ್ತು ಅಂತಂದ್ರೆ ಅಲ್ಲಿ ಬರುವಾಗ ನೋಡಿದ್ರೆ ನಾನು ಭಾಳ ಚಂದ ಚಂದ ಕಾಣಕತ್ರ ಇದ್ರಿಗೆ, ಹಾಗಾಗಿ ನೋಡ್ಬೇಕಂತ ಆರಿಫನ್ ಕರ್ಕೊಂಡು ಹೋಗಾಕತ್ತೀನಿ ನಾ ಈಗ. ನೋಡಿದ್ ನೋಡ್ರಿ, ಅವನ್ನ ಅದು ಎಲ್ಲ ಅಂತಾರಲ್ರಿ, ಇದೆಲ್ಲ ನೋಡಿದ್ರಿ ನಾವು, ಭಾಳ ಸೂಪರ್ ಆಗ್ಯದ ನೋಡ್ರಿ ಇಲ್ಲಿ ಎಲ್ಲ ಮಸ್ತ್ ಅದಲ್ಲ ರೀಪ ಮೊಬೈಲ್. ಇಲ್ಲಿ ನೋಡ್ರಿ ಎಲ್ಲ ಥರದ ಮೊಬೈಲ್ ಅದ ನೋಡ್ರಿ ಎಲ್ಲ. ಆಮೇಲೆ ಕಡೆ ಒಬ್ಬ ಎಲ್ಲ ನಾನ್ ಸ್ಟಿಕ್ ಅನ್ರಿ ಇವು, ಇವೆಲ್ಲ ಅದಾವ್ರಿ.
ತಗೊಂಡೆ ಮಮ್ಮಿ?
ಇದು ರೇಟ್ ಎಷ್ಟು ರೇಟ್ ತಗೋತಿದ್ರು, ರೇಟ್ನ ಹಂಗದು, ರೇಟ್ನ ಹಂಗದ, ರೇಟು ಜಾಸ್ತಿ ಅದಾವ.
ಹಾಂ ಹೌದು,
3,000 ರೂಪಾಯಿ ಹಿಂಗೆ ಅದಾವು, 3-3 ಸಾವಿರ ರೂಪಾಯಿ ಅದಾವು, ರೇಟ್ ಜಾಸ್ತಿ ಅದಾವು. ನಮ್ಗೆ ಹಂಗಂಗಿಲ್ಲ ಈಗ. ಹಾಂ ನೋಡೋಣ ಮತ್ತೆ ಯಾವ್ದಾರ ಬರೋಣ.
ಕೂಲರ್ ಅದ ತಗೋ.
ಇವು ಇದು ಏನಿದೆ ನಿಂದು
ಇದು ಕೂಲರ್ ತಗೋ.
ಬೇಡ, ಈಗ ಥಂಡಿ ಜಾಸ್ತಿ ಐತಿ, ಬ್ಯಾಸ್ಗೆ ಒಳಗೆ ತಗೋಣ.
ಹಾಂ ಹಾಂ, ಹೋಟೆಲಿಗೆ ಬಂದಿದ್ರಿಪ್ಪ.
ಏನು ಹೇಳಿ ನೀನು?
ನಾನು ನೂಡಲ್ಸ್.
ನೋಡೋಚೇನ ನಾನು ಇದು ಸಿಂಗಲ್ ಸಿಂಗಲ್ ಇಡ್ಲಿ, ಆಮೇಲೆ ದಾದಿ ಮ್ಯಾಗ ಒಂದು ದೋಸೆ ಪಾರ್ಸಲ್ ಹೇಳಿ.
ನೀವು? ಹ್ಞೂ, ಹೌದಾ?
ನಾವು ಆಸಿಫ್ ಬರ್ಲಿಲ್ಲ, ಅದನ್ನ ನಿಂತ್ಕೊಂಡ ಅವನಿಗೆ ಏನೋ ಫೋನ್ ಬೇಕಂತ, ಇದು ಬೇಕಂತ ಅವ್ನಿಗೆ ವಾಚ್.
ಹಾಂ,
ಅದು ಎಲ್ಲೇ ಅಲ್ಲಿ ಬಟರ್ ಮಾರ್ಕೆಟ್ನೊಳಗೆ ಏನೋ ಕೊಡಕತ್ತಾರಂತ,
ಬಟರ್ ಮಾರ್ಕೆಟ್ ಎಲ್ಲ ನ್ಯಾಷನಲ್ ಮಾರ್ಕೆಟ್.
ನ್ಯಾಷನಲ್ ಮಾರ್ಕೆಟ್ನೊಳಗೆ. ಹ್ಞೂ, ಕೊಡಕತ್ತಾರಂತ ಅವನೇನ.
ಹ್ಞೂ, ಫ್ರೀ.
ನೋಡಂತರಿ, 300 ರೂಪಾಯಿ ಅದಾವ ಅಂತ ಹೇಳಕತ್ತಾನ ಈಗ ಅವನು.
ಹಾಂ, ನೋಡವಂತದು.
ನೋಡಬೋನ. ಇಲ್ಲಿ ನೋಡ್ರಿಪ್ಪ, ನಮ್ಮ ಮಾರಿಪ್ಪ ನೂಡಲ್ಸ್ ತೊಗೊಂಡಾಡ್ರಿ. ನಾವು ಇಡ್ಲಿ ತೊಗೊಂಡಿದ್ವಿ ರೀ. ನಮ್ಮ ಮನೆಯವ್ರು ತಿಂದ್ರಿ ಇಡ್ಲಿ ಆಗಲಿಗೆ. ಒಂದು ಇಡ್ಲಿ ಅಂದ್ರೆ ಒಂದು 2 ಸುತ್ತ ಮಾಡ್ಬಿಡ್ತಾರ ಅವ್ರು. ಈಕಿದು ಲೇಟಾಗಿ ಬಂತ್ರಿ ನೂಡಲ್ಸ್.
ಮಸ್ತ್ ಐತಿ.
ನೋಡ್ರಿಪ್ಪ, ನಾಷ್ಟ ಮಾಡಿದ್ವಿ. ನಾಷ್ಟ ಮಾಡಿ ಮನೆಗೆ ರೇಟ್ ಅನ್ನಕತ್ತೀವಿ ನಾವು. ಯಾಕಂತ ಹೇಳಿದ್ರೆ ನ್ಯಾಷನಲ್ ಮಾರ್ಕೆಟ್ನೊಳಗೆ ಎಲ್ಲ ಐತೇನೋ ಗೊತ್ತಿಲ್ಲ ರೀ ನಮಗೂ.
ಬಡ ಮುರ್ಗ
ಬಡ ಮುರ್ಗ, ದೊಡ್ಡ ಮುರ್ಗ ಐತೆ ಅದ್ ನೋಡ್ರಿ ಎಲ್ಲೇ ರೀ. ಆ ರೀಪ ಹುಂಜ.
ಹುಂಜ
ಹಾಂ ರೀ, ಹೌದು ನೋಡರಿಪ್ಪ, ದೊಡ್ಡ ದೊಡ್ಡದೈತೆ ನೋಡರಿಪ್ಪ ಹುಂಜ.
ಬ್ಯಾಡ್ರಿಪ್ಪ.
ಬೇಡ್ರಿಪ್ಪ, ನಾವು ಸಿಂಗಲ್ ಇಡ್ಲಿ ತಿನ್ನಬಿಟ್ಟಂದ್ರೆ ರಗಡ ಆತ್ರ ನಮ್ಗೆ. ಹೌದು ನೋಡ್ರಿ. ಇಲ್ಲಿ ನೋಡ್ರಿಪ್ಪ, ಎಂತ ಐತ್ರಿ ಇದು, ಗದ್ದಲ ಐತ್ರಿ ಹುಬ್ಬಳ್ಳಿ.
ಈ ಅದ್ರಾಗ ರೋಡ್ ಒಂದೇ ಥರ
ರೋಡ್ ಸಣ್ಣದಾಗ ಐತ್ರಿ, ಗಾಡಿ ಜಗ್ಗ ಆಗ್ಬಿಟ್ಟವ್ರಿ.
ಜಗ್ಗಾಗ್ಯಾವ, ಮತ್ತೆ ಎಲ್ಲ ರಿಪೇರಿ, ಮಳೆ ಎಲ್ಲ ರೋಡ್ ಸತ್ಯಾನಾಶ ಆಗಿ.
ಹೌದು ಹೌದು ಹೌದ್ರಿ. ಮನೆಗೆ ಬಂದಿರಿಪ್ಪ ನಾವು. ಬಂದು ಇದು ಪವರ್ ಬ್ಯಾಂಕಿಗೆ ಇದು ಕೇಬಲ್ ಹೋಗಿತ್ರಿ, ಅದು ಇಲ್ಲೈತೆ ನೋಡ್ರಿಪ್ಪ. ಇದು ಇದು ಸುಳ್ಳ ಇದ್ರ ಹೊಳ ಇಡಾಕತ್ತೀವಿ, ಆಗವಲ್ತು ಆಗವಲ್ತು ಅಂತ ಕೂತ್ಕೊಂಡ್ಬಿಟ್ಟಿದ್ದು, ಇದು ಹೋಗೈತಂತ್ರಿ. ಹಾಗಾಗಿ ಇದ್ರ ಬದಲಿ ಇದನ್ನ ತೊಗೊಂಬಂದಿವಿ. ಎದಕ್ಕಪ್ಪ ಅಂದ್ರೆ ಪವರ್ ಬ್ಯಾಂಕ್ ಇಟ್ಟೆನ ಅಲ್ಲಿ ಅದನ್ನ ಇದಕ್ಕೊಂದು ಫೋನಿಗೆ ಹರಡ್ ಹಾಕ್ಸೈತ್ರಿ, ಇದಕ್ಕೆ ಹಾಕ್ಸಿದ್ವಿ.
ಇಲ್ಲ, ವೈರ್ ಇಲ್ಲ.
ಆಮೇಲೆ ನಂದು ವಿಡಿಯೋ ಮಾಡೋ ಫೋನ್ ಅದು ಅಂತೂ ಎಲ್ಲ ಇದಾಗ್ಬಿಡುತ್ತೆ ನೀನು ಬಿದ್ದು. ಅಮ್ಮ ಬೇಕಾದ್ ಬಿಡ್ರ, ನನ್ನ ಕೈ ಹಾಕೊಂಡಿಲ್ಲ ನೀನು ಅಂತೇಳಿ ಅಂದು ಹಾಕಿಸ್ಕೊಂಬಂದ್ ನೋಡಮ್ಮ ಇವತ್ತದನ್ನ.
ಹೌದಾ, ಚಲೋ ಮಾಡಿದ್ ಬಿಡುವ.
ಅಮ್ಮ ದೋಸೆ ತಿನ್ನಕತ್ತಾರಿ.
ಕಲ್ಲಿಗೆ ಬಿತ್ತದ.
ಹಾಂ ರೀ.
ಹ್ಞೂ.
ಹ್ಞೂ, ಕಲ್ಲಿಗೆ ಟಕ್ ಅಂತ ಬಿದ್ದು ಬಿಡ್ತಮ್ಮ ಅದು. ಇಸ್ಪಿಲೆ ಗಿಸ್ಪಿ ಅಂತಾರಲ್ರಿ, ಹೋಗಿತ್ತಂದ್ರ ಪಜಿತ್ರಿ ಎಲ್ಲರ.
ಫಜೀತಿ.
ಅದಕ್ಕೆ ಮತ್ತೆ ಎಲ್ಲಿ ಹೋಗ್ಲಿಲ್ಲಮ್ಮ. ಈ ಲೆಗಿನ್ಸ್ ತಗೋಬೇಕಂತಂದ್ಲಮ್ಮ, ಅದು ಹೋಗ್ಬೇಕಂತ ಮತ್ತೆ ಒಳಗೆ ಹೋಗ್ಬೇಕ್ರಿ ಇಲ್ಲ ಅದನ್ನ.
ಹಾಂ. ಹೌದು.
ಅದಕ್ಕೆ ಬೇಡ ಬೈವ, ಮತ್ತೆ ಯಾವಾಗಾರ ನೋಡಿದ್ರ ಅಥವಾ ಈಗೇನು ಬೇಡ ಅಂತಂದು ಇಷ್ಟ ಇಲ್ಲಿ ಇಷ್ಟೊತ್ತನ ಆತು ನೋಡಮ್ಮ.
ಹೌದೌದು.
ಅದು ಸ್ವಲ್ಪ ಅಲ್ಲೇ ಬಾಜು ಮಾಲ್ ನಾವು ಹೋದಿವಿ ರೀ. ನೋಡೋಣ ಏನು ಸಸ್ತಾ ಇದ್ವು ಅಂದ್ರೆ ಅವು ಗ್ಲಾಸಿಂಗ್ ಐತೆ, ಹಿಟ್ಟು ಪಟ್ಟು ಕಲ್ಸಿರ್ತಾರಲ್ಲಮ್ಮ ಅಂಥವು ಇದ್ವು ಅಲ್ಲಿ.
ಹ್ಞೂ.
ನೋಡಿದ್ರೆ ಅತ್ತಡಿ ಅಂತಂದು ಹೋದ್ನಿ ಅಂದ್ರೆ ಅವು ಏನು ಹೊಂದಿಲ್ರಿ. ರೇಟ್ ಜಾಸ್ತಿ ಅದಾವಮ್ಮ ಅವು, 3000 2000 ಹಿಂಗೆ ಅದಾವಮ್ಮ ಅವು.
ಹೌದಾ?
ಅಯ್ಯೋ ದುಬಾರಿ ಅಮ್ಮ, ಎಷ್ಟು ವಜ್ಜಿ ಅಂತ ಮಾಡ್ರಿ ಅವು, ಎತ್ತಕ್ಕಾಗೋಲ್ಲ ರೀ ಅವು, ಹಂಗೆ ವಜ್ಜಿ ಅದಾವ್ರಿ.
ಹಾಂ.
ಮ್ಯಾಗ ಮುಚ್ಚವು ಹಳ್ಳಿನೂ ರೀ, ಹಂಗೆ ಅದಾವ್ರಿ ಅವು.
ಹ್ಞೂ.
ಚಲೋ ಇದ್ದು ರೀ.
ಚಲೋ ಅದಾವ ಈಗ, ಎದಕ್ಕೆ ಬೇಕು ಬಿಡೇವ ಅಂಥವೆಲ್ಲ.
ಅದಕ್ಕೆ ಇಲ್ಲಮ್ಮ, ನಾನು ಏನ್ರ ನೋಡೋಣ 100-200 ರೂಪಾಯಿದಾಗ.
ಹೋಗ್ಲಿ. ಹಾಂ,
ಇರ್ತಾವನ ಅಂತ ನಾ ನೋಡೀನ್ರಿ. ಅಯ್ಯೋ, ರೇಟ್ ಫುಲ್ ಜಾಸ್ತಿ. ಆದ್ರ ಈಗ ಡಬ್ರಿ ಅಂತದಾಳ್ರಿ ಇದ್ರಾಗ ಶಾರ್ಟ್ ವಿಡಿಯೋ ಒಳಗೆ ಬಿಟ್ಟಿವ್ರಿ ಒಂದ್ ಡಬ್ರಿ ಮಾಲಿ ಬಂದೀವಿ ಅಂತಂದ.
ಡಬ್ರಿ ಮಾಲ ಅದು ಕನ್ಫ್ಯೂಸ್ ಆತ, ನಾ ಹಾಗೆ ಹೇಳಿಲ್ಲ.
ನಮ್ಮ ಸಬ್ಸ್ಕ್ರೈಬರ್ ಒಬ್ರು ಕಮೆಂಟ್ ಮಾಡ್ಯಾರಿ, ಡಬ್ರಿ ಮಾಲ್ ಅಲ್ಲ ರೀ, ಎಲೆಕ್ಟ್ರಾನಿಕ್ ಮಾಲ್ ಅದ, ಎಲೆಕ್ಟ್ರಿಕಲ್ ಮಾಲ್ ಅದ ಅಂತ ಹೇಳಿ.
ಎಲೆಕ್ಟ್ರಾನಿಕ್ ಮಾಲ್ ಅದ. ದೊಡ್ಡ ದೊಡ್ಡ ಟಿವಿ ಇದ್ದು.
ಆ ಇದು ಕುಕ್ಕರ್ ಅದ ಎಂತ ಚಂದಾಗಿ ಅದ್ರದ್ದು ಇದನ್ನ ಕಳಕತ್ತಾಳ್ರಿ ಈಕಿ. ಡಬ್ರಿ ನೋಡ್ರಿ, ಇದು ಡಬ್ರಿ ಚಂದ ಐತಿ, ಈ ಡಬ್ರಿ ಚಂದ ಐತಿ ಅಂತಂದ್ರಿ. ಅವಕ್ಕೆ ಏನಂತಾರ?
ಬೌಲ್.
ಬಾಲ್ ಅಂತಾರ ಅವಕ್ಕ.
ಅವತ್ತ ಹಿಟ್ಟ ಕಲ್ಸೋದ್ ನೋಡಿದಿಲ್ಲ, ಅದು ಬೌಲ್ ಅದು.
ಅವು ಮ್ಯಾಗಿನವೆಲ್ಲ ಬಾಳಿಗೆ ಅವು.
ಬಾಳಿಗೆ.
ಮ್ಯಾಗ ಇದ್ರ ಕಾಜಿನ ಮುಚ್ಚ ಅಂತ ಅದಾವು. ಚಂದ ಇದ್ದು ತಗೊಂಡ್ರಿ, ಏನು ಲುಕ್ಷನ್ ಇಲ್ರಿ, ಚಲೋ ಅದಾವು. ಆದ್ರ ರೇಟ್ ಜಾಸ್ತಿ ಅದಲ್ರಿ, ಏನು ಮಾಡೋದು ಇರಲ್ಲ. ಇವಾಗ ನೋಡ್ರಿಪ್ಪ, ನಮ್ಮ ಮನೆಯವ್ರು ಯಾಕ ತಾಜ್ನಗರಕ್ಕೆ ಹೋಗ್ಬರಂತಾರೆ ಅನ್ನಕತ್ತಾರೆ. ಹಂಗಾರೆ ನಾನು ಬರ್ತೀನಿ ಬರ್ರಿಪ್ಪ ಅಂತಂದೆ. ನಾನು ನಿಂದ್ರಂಗಿಲ್ಲ ಏನು ನೋಡಿ, ಮತ್ತೆ ವಾಪಸ್ ಬಂದ್ಬಿಡವ ಅಂತಂದ್ರೆ, ನಾನು ನಿಂದ್ರಂಗಿಲ್ಲ ಏನು ಬರ್ರಿ, ನೀವು ಹೆಂಗೆ ಬರ್ತೀರಿ ಹಂಗೆ ಬರ್ತೀನಿ, ಹೆಂಗೆ ಹೋಗ್ತೀರಿ ಹಂಗೆ ಹೋಗ್ತೀನಿ ಅನ್ನಕತ್ತೀನಿ ರೀ. ಬಾ ಹಂಗಾದ್ರೆ ಅಂತ ಅಂದು ಕರ್ಕೊಂಡು ಹೊಂಟಾರಿ. ಹೋಗಿ ಒಂದು 2 ನಿಮಿಷ ಹಂಗೆ ಹಿಂಗೆ ಹೋಗಿ ಹಿಂಗೆ ವಾಪಸ್ ಬರ್ತೀನಿ. ಮತ್ತು ನಮ್ದು ಅಂಗಡಿ ಟೈಮ್ ಆಕೈತ್ರಿ. ಈಗ ಬಂದಿರಿ ನಾವು ತಾಜ್ನಗರಕ್ಕೆ ರೀ. ನಮ್ಮ ಏನು ಮಾಡತ್ತೀವಿ? ಹೋಗಿ ಬಂದೆ ಸ್ಕೂಲ್ಗೆ? ಹಾಂ, ನಿನ್ನ ಮಗಳ ಗೊಂಬೆ ಹೆಂಗೈತೆ ವಜಾರ?
ಏ ಮಸ್ತ್ ಐತಿ.
ಹಾಂ.
ಇಲ್ಲ ಬೇಕಾದ ನೋಡಿಲ್ಲ, ಇಲ್ಲ ಬೇಕು.
ಅಲ್ಲಿ ಹಾಕಿರ ಹಾಕಿನ.
ಇಲ್ಲ ಬೇಕಾದ ನೋಡಿಲ್ಲ.
ಇನ್ನ ಬೇಕು ಓಡಾಡಕತ್ತಾನ ಎಲ್ಲರ ಕೈಯಾಗ. ಹೆಂಗದ ನೋಡ್ಯವು? ಅದಿಲ್ಲ, ಚಂದ ಅದಾವ.
ಬಿಟ್ಟೇ ಇಲ್ಲ ಅವ್ರಿ ಅಂದಾಗಿಂದಾನು. ಇಬ್ಬರದು ಹೊಡೆದಾಟ.
ಹೌದಾ? ಅಯ್ಯ ಅಯ್ಯ ಅಯ್ಯ.
ಮಸ್ತ್ ಅದಾವ್ರಿ.
ಚಂದ ಅದಮ್ಮ.
ಆರಿಫ ಆರ್ಡರ್ ಮಾಡಿದ್ಲ ನೀವು?
ಆರಿಫ ಆರ್ಡರ್ ಮಾಡಿದ್ಲಮ್ಮ ಅವನು. ಸೋನುಗೊಂದು ಹಿರಮ್ಗೊಂದು ಅಂತ ಹೇಳಂದ.
ಈಕಿ ರಾತ್ರಿ ಮಲ್ಕೊಂಡ್ ಬೆಳಿಗ್ಗೆ ಎದ್ದ್ ನೋಡಿ ಹೇಳಾಕತ್ತ, ಯಾರು ಕೊಟ್ರಿ ಉಂಡ ಅಂತ.
ಅಯ್ಯೋ, ಅವಾಗ ಪ್ಲಾಸ್ ಐತೆ ನನಗೆ, ಈಗ ಕೊಟ್ಟರು ಯಾರನ್ನ ಕೇಳಿಲ್ಲ ಅಂತ ಹೇಳಂದ. ನಿನ್ನ ಮಗಳು ಪಕ್ಕ ಚಾಲುವ ಹುಷಾರು. ಮತ್ತೆ
thanks ಅಂತ ಹೇಳಿ ಆರಿಫ. ಗೊಂಬಿ ಮಾ.
ಬರ್ತಾ ಅಂತ ತಗ ಇವತ್ತು ಹೇಳಂತಿ ಇಲ್ಲಿ.
ಬರ್ತಾ.
ಹಾಂ, ಯವ್ವ ಮನೆ ಗಂಟೆ ಬಂದಾರ ನಿಮ್ಮ ಹೇಳಿ ಬಂದ ಬಂದ ಆಗಿದ್ದಾನ ಸುರ್ನ ಹಚ್ಕೊಂಡ. ಹಾಂ, ಏ ಗುಂಡು ಆಜಿ ಸ್ಕೂಲ್ಗೆ ಹೋಗಿ ಬಂದಿಮ್ಮ. ಅಯ್ಯ, ಅಮ್ಮ ಏನು ಮಾಡತ್ತಾಳ? ಹೌದನಾ? ಜರ ಊಟ ಮಾಡಿ ನೀನು?
ಊಟ ಮಾಡಿದ್ರಿಪ್ಪ.
ಯಾಕೆ ಸಪ್ಪದಿ?
ಇಲ್ರಿಪ್ಪ, ನೆಗಡಿ.
ಹೌದಮ್ಮ, ಎಲ್ಲರಿಗೂ ನಂಗೆ ಐತೆ. ನಮ್ಮ ಹೋಗಂತ ಆರಾಮನಿಲ್ಲ.
ಮತ್ತ ಊರಿಗೆ ಒಂದ್ ಹೋಗ್ ಬಂದ್ವಲ್ಲ, ನೆಗಡಿ ಎಲ್ಲ.
ಫುಲ್ ನನಗೆ ಒಬ್ಬಕ್ಕೆ ಹಾಕಿ ಕೊಟ್ರ ಮತ್ತೆ ನೀವು ಉಣ್ರಿ.
ಇಲ್ಲ, ಊಟ ಈಗ ಜಸ್ಟ್ ಮಾಡಿದ್ವಿ ನಾವು.
ಹೌದಾ? ಚಲೋ ಮಾಡಿದ್ಬಿಡು, ಅಡ್ಜಸ್ಟ್ ಮಾಡಿ.
ನೀವು
ತಡ್ಕೋಬೇಕಿಲ್ಲ ನಾ ಬರೋ ಮಟನ.
ನಿಮ್ಮ ಅಕ್ಕ ನೋಡಲ್ಲ, ನೀ ಬಂದಿ ಅಂತ ಪಲಾವ್ ರಾಯ್ತಾ ಹಾಕೊಟ್ಟ.
ಎಲ್ಲ ಹಾಕಿ ಕೊಟ್ರ ನೋಡು. ಬರ್ರಿ ಅಪ್ಪ ನೀವು. ಏ ಬರ್ರಿ, ಮತ್ತೆ ನನಗೊಬ್ಬಕ್ಕೆ ಯಾಕೆ ಕೊಟ್ರಿ ನೀವು? ಬಾ, ಊಟ ಮಾಡು ಬಾ ನೀನು. ಬಾ ನಜ್ಮಾ, ಹಂಗೆ ಯಾಕೆ ಮಾಡ್ತಿದ್ದಿ? ಊಟ ಮಾಡಿದ್ಯಾ? ಮನೆ ಖಾಲಿ ಮಾಡ್ರಿ ನೀವಿನ್ನ.
ಯಾಕ್ರಿ?
ಬೇಡ ನೀವಿನ್ನ.
ಹಂಗಲ್ರಿ.
ನೀವೆಲ್ಲ ಕಾಯ್ದೆ ಕಾನೂನು ಹೇಳಾಕತ್ರಿ ಅಂತಂದ್ರ.
ಒಂದ್ ಮ್ಯಾಗ ಮನ್ಯಾಗಿದ್ರಂದ್ರ ಮನಿ ನಮ್ಮ ಹೆಸರಿಂದ ಮಾಡಿಸ್ಕೋಬೇಕಂತ.
ಅದಕ್ಕವ ಈಗ ಬೇಡ, ನೀವು ಖಾಲಿ ಮಾಡ್ರಿ ಈಗ.
ಎದ್ರಿದ್ರನ?
ಎದ್ರಿಕ್ ಬಂತ ಹೇಳಕ್ ಬರಂಗಿಲ್ಲ ಮಕ್ಕಳದ ಅಂತ ಹೇಳಂದ. ಯಾಕಂತ ಹೇಳಿದ್ರೆ ನಮ್ದು ಏನೋ ಸಾಲ ಪಾಲ ಇರ್ತಾವ, ಎಲ್ಲ ಹರ್ಕೋಬೇಕಂತ ಹೇಳಂದ್ರ ಮತ್ತೆ ನೀವು ಈ ಥರ ಕಾಯ್ದೆ ಕಾನೂನು ತೊಗೊಂಬಂದಿ ಅಂದ್ರೆ.
ಸಾಲ ಅಲ್ಲ, ಸಾಲ ಇಲ್ದಾರ ಯಾರದಾರ್ರಿ? ಬರೀ ಸಾಲನ ಅಂತೀರಿ ಸುಳ್ಳ.
ಹ್ಞೂ ಹೌದು.
ಅದಕ್ಕ ಬ್ಯಾಡ.
ಹ್ಞೂ
ಅದ ಹೆಣ್ಮಕ್ಳ ಮತ್ ಹೆಚ್ಚಿಗೆ ಕೇಳ್ಯಾರ ಅಂತ ಬರೇ ತಮ್ಮ ಸಾಲದ್ ಹೇಳ್ತಾರ ಅವ್ರ ನಮ್ ಮುಂದ.
ಅದಕ್ಕ ನಾವು ನಮ್ ನಮ್ ಹೆಸರು ಮಾಡ್ತೀವಿ.
ಈಗ ನಕ್ಕೊಂತ ಕೆಲ್ಕೊಂತ ಅದೀವಿ ನಾವು, ಬಿಂದಾಸ್ ಆಗ್ಯದೀವಿ ಅಂತಂದ್ರೆ ನಮ್ಮಿಂದ ಏನೈತಿ ಏನಿಲ್ಲ ಅನ್ನೋದು ನಮಗ ಗೊತ್ತು, ನಿಮಗೂ ಗೊತ್ತಿರ್ತೈತಿ.
ಏನು ಇಲ್ಲದ ಹೆಣ್ಮಕ್ಳ ಹಳ್ಯಾಗಳು ಕೇಳ್ಯಾರ ಅಂತ ಹೇಳಿ ಬರೀ ಅದ ನಡಕ್ ಇಡ್ತೀವ್ರಿ ನಮಗ್ ಪಾಯಿಂಟ್.
ಆದ್ರೂ ನೀವು ಏನಿಲ್ಲ.
ನೀವ್ ಹೆಂಗ್ ಮಾಡಿದ್ರು ನಾವ್ ಬಿಡಂಗಿಲ್ಲ ನಿಮ್ಮನ್ನ.
ಸಾಲ ಇಲ್ಲ ನಮ್ದು, ಸಾಲನೇ ಇಲ್ಲ.
ಹಾಂ, ಸಾಲನ ಇಲ್ಲ, ಹೌದಿಲ್ಲ.
ಸಾಲ ಒಂದ್ ರೂಪಾಯಿ ಸಾಲ ಇಲ್ರಿ.
ಹ್ಞೂ
ಅಲ್ ಚಾಚಿ, ಫ್ರೀ ಅಕ್ಕಿ ಐತಿ.
ಹ್ಞೂ ಹ್ಞೂ
ಆ ಸಿದ್ದರಾಮಯ್ಯ ಸರ್ಕಾರ ಬಂದಾಗಿಂದ ಏನೈತಿ, 2000 ರೂಪಾಯಿ ಐತಿ ನಿಮಗ. ಮತ್ತೇನ್ ಬೇಕ್ರಿ ಜೀವನ ನಡ್ಸಾಕ?
ನಡಕ್ ಬಂದಾಗಿತ್ತದು.
ಕರೆಂಟ್ ಬಿಲ್ ಇಲ್ಲ.
ಹೌದು.
ಮತ್ತೆ
ಮತ್ತೀಗ ಏನು ಮಾಡ್ಬೇಕಂದ್ರಿ ಹೇಳ್ರಿ ಈಗ ನೀವು.
ಏನು ಸಾಲ ಇಲ್ಲ ನಿಮ್ದು. ಸುಮ್ಮ ನಮ್ದು ಏನೈತಿ ಹೆಸರು ನಮ್ಮ ಅಕ್ಕನ ಹೆಸರು ಹಚ್ಚಿರಿ ಅದನ್ನ 2000 ರೂಪಾಯಿ 2 ವರ್ಷ ಆಗೈತಿ ಮನಿಗ್ ಬಂದ.
ಅಯ್ಯೋ,
ಅದೇನೈತಲ್ಲ ನಾವ್ ಇದ್ದಿದ್ದ ನಮ್ ಹೆಸರು ಮಾಡ್ಬಿಡ್ರಿ, ಎಲ್ಲಾ ಮುಗಿದೋಕತಿ.
ಹಾಂ, ಎಲ್ಲ ನಿಮ್ದ ಐತಿ. ಬರ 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 ಏನೈತಿ ನೋಡಿ, ನಮ್ದೆಲ್ಲ ಸಾಲ ಗಿಲ ಎಲ್ಲ ಹರಿದು ಬಿಡ್ರ ತಗೋಲಿ, ಎಲ್ಲ ನೀವ ತೊಗೊಂಬಿಡ್ರಿ. ನೀ ಮ್ಯಾಗಿದ್ದಾಗ ಮ್ಯಾಗ ಇರ, ನೀ ನಡಕಿದ್ದಾಗ ನಡಕ ಇರ, ನಮ್ಮ ಮ್ಯಾಗಿದ್ದಾಗ ನಿನ್ನ ಮೇಲೆ ಇರ. ಹಾಂ, ಏನೈತಿ ನೋಡಿ ಈಗ ಅಷ್ಟನ್ನ ಹರಿದು ಬಿಡ್ರಿ.
ಬರ್ರಿ ಸರ, ಈ ಬರ್ರಿ ದುಡ್ಡಿದ್ರೆ ವಿಡಿಯೋ ಮಾಡ ಅಂತಾರೆ.
ಹ್ಞೂ ಕೂತ್ಕೊಂಡಿವ್ರಿ ಸುಮ್ಮನೆ ರೀ. ಈಗ ನಮ್ಮ ಅಪ್ಪಾರು ಸಹನಾರು ಏನು ಮಾಡತ್ತಾರ ನೋಡನ್ರಿಪ್ಪ. ಓ, ನಮ್ಮ ಸಹನಾ ಕೈ ರುಚಿ ಅವ್ರದ್ದು ಏನೋ ಹೊರಗೆ ಬಂದ್ಬಿಟ್ಟೈತ್ರಿ. ಇದು ಗ್ಯಾಸ್ ಅದು ಏನೋ ಅಲ್ಲ.
ಮತ್ತೇನ
ಏನು ಮಾಡಿದ್ರಿ?
ಇನ್ನೂ ಏನ್ ಮಾಡಿದ್ವಿ ಮಮ್ಮಿ? ಈಗ ಮಾಡ್ಬೇಕು. ರೊಟ್ಟಿ ಮಾಡಿದ್ವಿ, ಅದ್ರ ಸಂಬಂಧ ಗ್ಯಾಸ್ ಹೊರಗೈತಿ.
ಮಾಡ್ಬೇಕನ? ಹಾಂ, ಹೌದಾ? ಏನು ಮಟನ್ ಪಲ್ಯ ಮಾಡಿದ್ರಿ, ಚಿಕನ್ ಪಲ್ಯ ಮಾಡಿದ್ರಿ?
ಮಾಡ್ಬೇಕು ಇನ್ಮ್ಯಾಲೆ.
ಮಾಡ್ಬೇಕು ನಿನ್ನ ಮೇಲೆ.
ಮಧ್ಯಾಹ್ನ ಆಗೈತಿ ಊಟ, ಈಗ ಸಂಜೆ ಮುಂದ್ ನೋಡ್ಬೇಕು.
ಆಯ್ತನ. ನಿಮ್ಮಮ್ಮ ಸ್ವಲ್ಪ ಊಟ ಕೊಡ್ಬೇಕು, ಲಡ್ಡು ಸಂಚೆ ಮಕ್ಕೊಂಬಿಡ್ತಾರಲ್ಲ ಅವ್ರು.
ಮತ್ತೇನ್ ಮಾಡೋಣ್ರಿಪ್ಪ, ಊಟ ಮಾಡಿದ್ರಿ ನಿದ್ದೆ ಬರಾಕತ್ತ ಸುಮ್ ಮಕ್ಕೊಂಡಿದ್ವಿ.
ಮತ್ತೇನು ಮಾಡ್ತೀರಿ ಬಿಡ್ರಿ, ಅದನ್ನ ಸ್ವಲ್ಪ ಊಟ ಕೊಡ್ಬೇಕಲ್ಲ ನಿಮ್ಮ ಅಮ್ಮಾಗ ಅಂತ ಹೇಳಿದಿರಿ.
ಬರ್ರಿ, ವಿಶೇಷ ಉಣ್ಣಾಕತ್ತೀವ್ರಿ.
ಅಷ್ಟೇ ಉಣಾಕತ್ತೀರನ? ಬ್ಯಾಡ್ರಿ, ಭಾಳ ಡೈಟಿಂಗ್ ಮಾಡಬೇಡ್ರಿ ಅಪ್ಪ. ಹ್ಞೂ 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 ಬಿಸಿ ರೊಟ್ಟಿ ಮಾಡ್ರಿ ಅಂತವ್ರು ಉಣ್ರಿ.
ಮಾಡಂಗಿಲ್ರಿಪ್ಪ.
ಇಡ್ಲಿನ ಅರ್ಧ ಉಂಡಿದ್ರಿ ಉಣ್ರಿ ನೀವು. ಒಂದು ಅರ್ಧ ರೊಟ್ಟಿ ಉಣ್ರಿ, ತೊಗೊಂಬಂದು ಆಕಿ ಬಿಡ್ಬಾರ್ದು ನಂಗೆ ತಾಟ ಇಲ್ಲಿ ತೊಗೊಂಡು ಉಣ್ರಿ. ಆಕೆ ನನಗೆ ಉಂಡು ಅಂತ ನಾ ಅಲ್ಲಿ ಪಲಾವ್ ಉಂಡು ಬಂದಿನ್ವಾ ಅಂತಂದೆ ನಾನು. ಆ ಹುಡುಗಿ ತೊಗೊಂಬ ಆಯ್ತು ಉಣ್ರಿ ಒಂದಿಟ್ಟು. ಏರ್ ತಗೋರ್ ಉಣ್ರಿ, ಒಂದು ಸ್ವಲ್ಪ ಉಣ್ರಿ. ನಾ ಕರ್ಬೋಲ್ರಿ ಮಾವನು.
ರೋಟಿ ಗರಂ ಮನೆ ರೋಟಿ.
ನೀವ್ ಎತ್ತ ಮಾಡಿವ, ಆದ್ರ ಅವ್ರು ಅಲ್ಲಿ ನಾಕತ್ತಾರಲ್ಲ, ಯಾಕ ಅಲ್ಲಿ ನಾಕತ್ತಾರ ತಗೋರ. ಸಾಗೋಲ್ತ್ರಿಪ್ಪ ಐತಿ ತಗೊಂಕರ.
ಈಗ್ರಿ
ನೋಡ್ರಿ ಅಲ್ಲಿ ಹೋಗಂಬ ಹೋಗಂಬ ಅಂತ ನಿಂತ್ಕಂದ್ರಿ ಅವ್ರು. ನೀವೆಲ್ಲ ನೋಡ್ರೆ ಬರಲ್ಲ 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 ಅಂತೀರ, ಬಂದೆ ಅಂದ್ರೆ ಕೂತ್ಕೊಂಡಂಗಿಲ್ಲ ಅಂದ್ರೆ ಏನ್ರಿ ಅದಪ್ಪ ಗೊಂಜಾಳ ಅನ್ರಿ ಬ್ಯಾಡ ತಗರ ನಮಗೇನು
ಮತ್ ಬಂದಿದ್ರ ಮತ್ತೆ ಚಲೋ ಆಕೈತಿ ಅವ್ರಿ. ಬರ್ಸಿರಮ್ಮ ಗೊಂಜಾಳ ಬಿಡ್ರಿ. ಬೇಡಂದ್ರ ಆಯ್ತು ತೋರ್ ತೋರ್ ಆಯ್ತು ತೋರ್ ತೋರ್.
ಬ್ಯಾಡ ಬ್ಯಾಡ್ರಿ. ಸುಲ್ತಾನ ಕಾಲೇಜ್ಗೆ ಬಂದೆ? ಹ್ಞೂ ಮನ್ ಗೊಂಜಾಳ ತಿಂದಿದ್ದಿ, ಮತ್ತು ಇವು ನೀನು ಕೊಟ್ಟು ಕಸಿಲ್ಲ ನಮ್ಗೆ.
ಇವತ್ತು ತೊಗೊಂಬಂದಾರ, ಈಗ ಆಗ ತೊಗೊಂಬಂದಾರ.
ನೀವೇನ್ರಿ ಹಿಂಗ್ ಕೊಡೋದು, ಹಿಂಗ್ ಕೊಡೋದು, ಹಿಂಗ್
ನಿಮ್ಮವ್ಗ ಹೀ ಅಂತ
ಮಾಡ್ತೀರಲ್ರಿ ನೀವು ನಿಮ್ಮ
ನೀವು ಏನು ಹೇಳಕತ್ತ ತಡಿ ಅಂತಂದು ಗೋರ್ಸಿ ಕೇಳಿದ್ರ ನಿಮ್ಮವ್ವ ಕೇಳಿ ಖುಷ್.
ಅಲ್ಲ, ಮತ್ತೆ ಹೆಂಗೆ ಕೊಡ್ತೀರಿ, ಹೆಂಗೆ ಇಸ್ಕೊತೀರಿ? ಮತ್ತೆ ಏನು ಮಾಡ್ಬೇಕು?
ಏನಿಲ್ಲ ರೀ, ಹಂಗೆ ಕೇಳಿದ್ರಿ ನಾವು ಸುಮ್ಮನೆ ಕೇಳಿದ ಸುಲ್ತಾನ.
ಕುಂದ್ರಿ, ಇಡ್ರಿ.
ಇದು ಬ್ಲೌಸ್ ಹೊಲ್ದ ಅನಿಲ್ ರೀ ಪವನ್ ರೀ ಹೊಲ್ದಾಡ್ರಿ.
ಹೊಲ್ದಾಡ್ರಿ ಒಂದು ಹೊಲ್ದಾಡ್ ಒಂದು ಹೊಲ್ದಾಡ್.
ಹಾಂ, ಚಲೋ ಆತು ಬಿಡ್ರಿ. ಪಪ್ಪಾಜಿರಿಗೆ ಆರಾಮಿಲ್ಲ ಅಂತಲ್ರಿ, ಆರಾಮಾಗೈತೇನಪ್ಪ?
ಹ್ಞೂ ರೀ, ನೆಗಡಿ ಜ್ವರ ರೀ.
ನೆಗಡಿ ಜ್ವರ ಕಡೆ ಎಲ್ಲರಿಗೆ ಹಂಗಾಗೈತೆ ನೋಡ್ರಿ. ಈಗ ಬಾಬಾ ನೋಡ್ರಿ ಮಕ್ಕೊಂಡ್ರದ್ರಿ ಬಾಬಾ ರೀ ಇವ್ರು.
ನೆಗಡಿ ಜ್ವರ ರೀ. ಮೊನ್ನೆ ಅಂಕರ್ ಜ್ವರ ಅಂದು ಯಾರ್ರೀ? ಬಯ್ಯಾನ?
ಹ್ಞೂ ರೀ, ಅವ್ರಿಗೆ ನೋಡ್ರಿ ಈಗ ಸುಸ್ತು ಹಾಕದ್ ಬಿಡತೈತೆ ನೋಡ್ರಿ.
ಹ್ಞೂ, ಆರಾಮಿಲ್ಲನ್ರಿ?
ಹಾಂ, ಆರಾಮ್ ನಾನು ಸ್ವಲ್ಪ ನೋಡ್ರಿ, ಎಲ್ಲರಿಗೆ ಹಂಗೈತಪ್ಪ ಇದು. ನಮ್ಮ ಅವ್ಗಂತ 8 ದಿನ ಆತ್ರಿ.
ಇವ್ರು ಮೊನ್ನೆ ಮೊನ್ನೆ ಅಂಕರ್ ಎಂಥ ಜ್ವರ ರೀ ಇವ್ರಿಗೆ, ರಾತ್ರಿ ಬೆಳ್ತಾನ.
ಹೌದ್ರಿ, ಆರಾಮಾಗೈತ್ರಿ ಪಪ್ಪಾಜಿ ಇವಾಗ?
ಹ್ಞೂ, ಕಡಿಮೆ ಅನ್ಸೈತ್ರಿ.
ಪಪ್ಪಾಜಿ ಆರಾಮಾಗೈತ್ರಿ?
ಆರಾಮ
ಹಾಂ, ಚಲೋ ಆತ್ ಬಿಡ್ರಿ.
ಮತ್ತೆ ಬೆಳಗ್ಗೆ ಡ್ಯೂಟಿ ಹೊಂಟ.
ಡ್ಯೂಟಿಗೆ ಹೋಗಿ ಬಂದ್ರಿನ?
ಜಾರಜಿ
ನಾಳೆ ಬೆಳಗ್ಗೆ ಹೊಂಟ್ರಿ? ಬಿಡಂಗಿಲ್ಲ ರೀ ಅವ್ರ ಡ್ಯೂಟಿ ರೀ.
जी जा रहे थे बे
ಹಾಂ.
मको थोड़ा जी आराम नहीं कर बोलो.
ಬಿಜಾಪುರ ಡ್ಯೂಟಿ ಹೋಗಿ ಬರ್ತಾನೆ ರೀ.
ले तो रे ले बा चल एक वाटी लेकर जा, पापा जब दे तो पीते क्या चा?
ಕೊಡು ಕೊಡು.
ಬರ್ತೀನಿ ತಗೋರಿ ಅಪ್ಪ.
ಹೊಂಟ್ರೆ?
ಹ್ಞೂ, ಹೋಗ್ಬರ್ತೀನಿ ಹೋಗ್ಬರ್ತೀನಿ ಸನ. ಬಾಯ್ ಬಾಯ್ ಸುಲ್ತಾನ, ಬಾಯ್ ಬಾಯ್.
4:30 ಆತರ ನಿಮ್ದು ಅಂಗಡಿ ಹಚ್ಚೋದು.
ಹ್ಞೂ, ನಮ್ದು ಅಂಗಡಿ ಹಚ್ಚೋ ಟೈಮ್ ಆಕೈತ್ರಿ ಈಗ, ಅದಕ್ಕೆ ಹೋಗ್ಬರ್ಲ ರೀ.
ಹ್ಞೂ, ಹೋಗ್ಬರ್ರಿ.
ಹೀರಮ್ಮ, ಅಯ್ಯ ಅಮ್ಮೂಣ ಹತ್ತೀರ?
ನಾನಿ.
ಹಾಂ, ಹೇಗುಂಡ
ಹೀರಮ್ಮ ಊರು ಹೊಂಟಾಳ ಅಂತ.
ಊರು ಹೊಂಟಾಳ್ರಿ?
ಬೆಂಗ್ಳೂರಿಗೆ.
ಹೌದಾ ರೀ? ಅಯ್ಯೋ ಚಲೋ ಆತ್ ಬಿಡ್ರಿಪ್ಪ.
ಗಣಪತಿ ಇಡಾಕಂತ.
ಹೌದನ್ರಿ? ಹಾಂ ಹಾಂ ಹಾಂ, ಗಣಪತಿ ಇಟ್ಟು ಗಣಪತಿ ಕಳ್ಸೇ ಬರ್ರಿ ಬಾ ನೀವು. ಏನು ಖುಷಿ ಬಂದ್ಬಿಟ್ಟೈತಲ್ಲ ಯಾಕ ನಜ್ಮಾ? ಯಾಕ ಭಾಳ ಖುಷಿ ಆಗೈತಲ್ಲ ಆಕಿ?
ಹೌದ್ರಿ, ಅವ್ರೆಲ್ಲ ಮತ್ತೆ ಸೌಕಾರ ಮಂದಿ ಚಾಚಿ ಖುಷಿ ಖುಷಿಯಾಗಿರ್ತಾರ.
ಹೌದನ? ಓ ಅಮ್ಮ, ಏನೋ ಹೇಳಕ್ ಬರಕತ್ತಾಳ ಈಕಿ. ಏನಮ್ಮ ನೀನೇನು ನಾನೇ ಅಂದೆಲ್ಲ?
ನಾನು ಹರಿಪ ಆಂಟಿ ಮತ್ತು ಹರ್ಷ ಆಂಟಿ ಬರ್ತಾರೇನ?
ಏನು ಮಾಡ್ತಾರ ನಮಗೆ ಗೊತ್ತಿಲ್ಲ, ಹೋಗಿದ ಮೇಲೆ ಗೊತ್ತೀಗ. ಜರ ಹೋಗಿ ಬರ್ತೀನಿ.
ಹಾ, ಹೋಗ್ಬರ್ರಿ ಚಾಚಿ.
ಹಾಂ ಸಿಮ್ಮು, ಬಾಯ್ ಬಾಯ್. ಅಪ್ಪ ಹೋಗಿ ಬರ್ತೀನಿ ರೀ. ಏ ಹೋಗಿ ಬರ್ತೀನಿ ತಗೋರಿ, ಬರ್ತೀನಿ ತಗೋ ಮತ್ತೆ. ಹಾಂ ರೀ, ಟೈಮ್ ಅಲ್ಲಿ ಮತ್ತೆ ನೋಡ್ರಿ 5 ಗಂಟೆ ಹಾಕ್ವಂತ್ರಿ ಈಗ, ಅದಕ್ಕೆ ಹೋಗಿ ಬರ್ತೀನಿ ಅಮ್ಮ. ಎಲ್ಲಿ ರೀ ಅಷ್ಟ ಸಿಗಂಗಿಲ್ಲ ನನಗೆ, ಹಂಗಾಗಿ ಬೇಜಾರಾಗ್ಬಿಡತ್ತಮ್ಮ ಹೋಗಕ್ಕೂ ಬರಕ್ಕೆ ನನಗೆ.
ಹೌದ್ರಿ.
ಏನು ಕುಂತಂಗಲ್ಲ ನಿಂತಂಗಿಲ್ಲ.
ಸ್ವಲ್ಪ ಬೆಳಗ್ಗೆ ಜಲ್ದಿ ಬಾ.
ಹ್ಞೂ, ಬೆಳಗ್ಗೆ ಜಲ್ದಿ ಬರ್ಬೇಕಂದ್ರೆ ಮನ್ಯಾಗ ಮೀನಕ್ಕೆ ಅದು ಬರ್ತಿರ್ತಾರೆ, ಮೀನ ತೊಗೊಂಬಂದ ತಕ್ಷಣ ಕೊಡೋದು ಅದು ಮನ್ಯಾಗ.
ಒಂದಿನ ಫ್ರೀ ಮಾಡ್ಕೊಂಡ್ ಬರ್ರಿ.
ಹ್ಞೂ, ಬರೋಣ ಬರೋಣ, ಬರ್ಲೇನಜ್ಮ?
ಹಾ ರೀ, ಹೋಗ್ರಿ.
ಹಾಂ, ಹ್ಞೂ, ಹೋಗ್ಬರ್ತೀನಿ ನೋಡಿ, ಬಾಯ್ ಬಾಯ್. ಹ್ಞೂ, ಹೋಗ್ಬರ್ತಾವ್ರಿ, ಬಾಯ್ ಬಾಯ್. ಟೈಮ್ ಆತಪ್ಪ, ಬರ್ತೀನಿ ತಗೋ ಮತ್ತೆ. ಹಾಂ ಹ್ಞೂ, ಬರ್ತೀನಿ ಬರ್ತೀನಿ. ಹಾಂ, ಬಾಯ್. ಹಾಂ ಹಾಂ, ಬಂದಿರಿ ಬಾಯ್ ಮನೆಗೆ. 5 ಗಂಟೆ ಆದ ಟೈಮು. ಏನಮ್ಮ ಇನ್ನೂ 10 ನಿಮಿಷ ಐತ್ರಿ. ಹರ್ಷಿಯಾ, ಹೋಗಿ ಬಂದೆ ಶಾಲೆಗೆ ನೀನು?
ಬಂದೆ.
ಹ್ಞೂ, ಹೊಂಟಿದ್ರಿ ಈಗ ನಿಮ್ಮ ಗೆಳತಿಯರೆಲ್ಲ? ಈಕಿ ಸಾನಿಯ ಭೇಟಿ ಆದ್ಲು, ಸಾಲಿಯ ಭೇಟಿ ಆದ್ಲು.
ಹ್ಮ್.
ನಾವು ಬರೋ ಮುಂದೆ ನೀ ನಾವು ಇವು ಡ್ರೆಸ್ ಹಾಕೊಂಡು ಹೋಗಿದ್ದಿಲ್ಲ ನೀವು ಅವನ್ನ? ನೀ ಶಾಲೆ ಇದ್ರು ನೀವು ಇನ್ನೊಂದು ಥರದಲ್ಲ ಅವ್ನು ಹಾಕೊಂಡು ಹೋಗಿದ್ದೇನಾ?
ಹಾ.
ಹ್ಞೂ ಹ್ಞೂ, ಏನು ಇವನ್ನ ಉಟ್ಕೊಂಡು ಹೋಗಿದ್ದೆ? ನೋಡೇ ಇಲ್ಲ ನಾ ಇವತ್ತು.
ಇಲ್ಲ.
ಇಲ್ಲ ಐತಿಲ್ಲ. ಹ್ಞೂ ಹ್ಞೂ, ಟೈಮ್ ಆತಾರಿಪ್ಪ, ಒಂದು ಸ್ವಲ್ಪ ಚಾಯ್ ಕಟ್ಬೇಕಾಗಿತ್ತು.
ಆ ಊಟ ಮಾಡತ್ತಿದ್ದೆ ತಡಿವ.
ಹ್ಞೂ, ಅದ ಊಟ ಮಾಡಿಡ ಅಮ್ಮ.
ಹ್ಮ್.
ಹ್ಞೂ, ಎತ್ತಿ ಬಿಟ್ರು ಎಲ್ಲ ಡಬ್ರಿ ಗಿಬ್ರಿ ಎಲ್ಲ ಮತ್ತೆ.
ಇಲ್ಲ ರೀಪ, ಚಾ ಮಾಡಿದ್ರಿ, ಚಾ ಕುಡಿಯಾಕತ್ತೀರಿ. ಹರ್ಷಿ, ನೀನು ಕುಡಿಯಾಕತ್ತಿ ಚಾನ? ಯಾಕೆ ಇವತ್ತು ಚಾ ಕುಡಿಯಾಕತ್ತಿ?
ಕುಡಿಬಾರ್ದನ?
ಅಲ್ಲ, ಬಾಲ್ ಬಾಲ್ ಅಂತಿರ್ತಿಯಲ್ಲ, ಅದಕ್ಕೆ ಕೇಳಿದೆ. ಕುಡಿಬಾರ್ದನ? ಕುಡಿಬೇಕವ್ವ, ಕುಡಿ. ಅಂಗಡಿ ಬೇಡಮ್ಮ ಹೋಗೋದ್ರಿ,
ಯಾಕ ಥಂಡಿ ಬರಾಕತ್ತೈತೆ ಅವ್ರಿಗೆ.
ಬ್ಯಾಡಮ್ಮ ಹೋಗಲ್ರಿ. ಥಂಡಿ ಬರಾಕತ್ತಂದ್ರೆ ಏನು ಮಾಡ್ತೀರತ್ತ?
ಮೀನೂ ಭಾಳ ಇಲ್ಲ.
ಹಾಂ, ಸ್ವಲ್ಪ ಅದ ಬಿಡ್ರಿ.
ಸುಳ್ಳ ಓಸು ಇನ್ನು.
ಇವತ್ತು ಶನಿವಾರ ಅಲ್ರಿ, ಇವತ್ತು ಮಾರ್ಕೆಟ್ ಇಲ್ಲಿ ಇರಂಗಿಲ್ಲಮ್ಮ.
ಹ್ಞೂ.
ಅಲ್ಲಿ ಉಣ್ಕಲ್ ಕೆರೆ ಕಡೆ ಇರ್ತೈತಿ. ಮತ್ತೆ ಸಂತಿನ ಮಂದಿ ಯಾರು ಬರ್ಬೇಕ್ರಿ ಈ ಕಡೆಗೆ ರೀ. ಹೊಲತ್ತ ನಾಳೆ ಹಚ್ಚನಂತ ಬಿಡು, ನಾಳೆ ಹಚ್ಚನಂತ್ರಿ.
ಅದ್ರ ಸಲಾಗ ಒಲ್ಲೆ ಅಂತ ಬಿಟ್ಟು ನೋಡಿ ನಾವು.
ಇವತ್ತೇನು ಅಂಗಡಿ ಹೋಗಲ್ರಿಪ್ಪ ನಾವು. ಟೈಮೆಲ್ಲ ಇದು ಗರಿ ಆತು. ಸ್ವಲ್ಪ ಚಹಾ ಕುಡ್ದು ಕಸ ಪಸ ಹೊಡೆ. ಈಗ ದೇವ್ರಿಗೆ ದೀಪ ಹಚ್ಚಿದಿರಿ, ಸ್ವಲ್ಪ ಹೊತ್ತು ಕುರಾನ್ ಓದ್ತೀನಿ ರೀ. ಅಂದ್ರೆ ನಮ್ಮ ಮನಸ್ಸಿಗೆ ಸಮಾಧಾನ ಅನ್ಸೈತ್ರಿ. ಕುರಾನ್ ಓದನ್ರಿ ಈಗ.
ನಾವು ಓದಾಕೆ ಹೋಗಿ ಬಂದೀವಿ ರೀ. ಮಮ್ಮಿನ ಇಲ್ಲಿ ಖುರಾನ್ ಓದತ್ತಿದ್ರೆ ಅರ್ಶಿ ಅದು 3 ಸಲ ಖುರಾನ್ ಆತ್ರಿಪ್ಪ ಇವತ್ತಿಗೆ. ಹಾಗಾಗಿ ಆಕಿನೂ ನಾಳೆ ಹತ್ರ ಮಂಜ್ಲಿಸ್ ಓದ್ತಾಳೆ. ಆಕಿಗೆ ಯಾರಿಗೆ ಮಂಜ್ಲಿಸ್ ರೀ, ನಾನು ಬಾರಿ ಮಂಜ್ಲಿಸ. ನಂದು 8 ಮಂಜ್ಲಿಸ್ ಆದು ರೀ. ಈಗ ನಾನು ನಾಳೆ ಹತ್ರ 9ನೇ ಮಂಜ್ಲಿಸ್ ಓದ್ಬೇಕು. ನಾಳೆ ಸೂಟಿ ಐತಿ ಸಂಡೇ, ಹಾಗಾಗಿ ಸೋಮವಾರ್ಲಿಂತ್ರ ಸ್ಟಾರ್ಟ್ ರೀ ನಮ್ಮ ಅರ್ಶಿಯ ಮಂಜ್ಲಿಸ್ ಓದ್ತಾಳೆ ರೀ ಅರ್ಶಿಯಾನು.
ನಸ್ರಿನ ಬಂದಿದ್ದೆ, ನೀ ಇದ್ದಿಲ್ಲ.
ಇವ ಯಾರು ಬಿಟ್ಟಿರ್ತಕಿ?
ನಾ ಮ್ಯಾಲ ಹೋಗಿ ಮಕ್ಕೊಂಬಿಟ್ಟೇನಿ.
ಹಾಂ, ಇದು ಕ್ಲಾಸಿಗೆ ಹೋಗಿದ್ದೆ ಮೊದ್ಲು. ನಾ ಬಂದಾಗ ಅಲ್ಲಿ ಪುಪ್ಪರ್ ಬಂದ ನಿಮ್ಮ ಮ್ಯಾಲೆ ಹೋಗ್ಬಿಟ್ಟಿದ್ದೆ ಹಂಗೆ ಹೇಳಿದ್ಲ ಸಿಮ್ಮು.
ಹೌದು. ಹಾ.
ಮತ್ತೆ ಬಂದು ಮಕ್ಕೊಂಡು ಹೋಗಕ್ಕೆ ನಮ್ಮವ್ವ ಅಂತಂದು ಚಲೋ ಆತ್ ಬಿಡುವ ಅಂದೆ.
ಕ್ಲಾಸ್ ಕೇಳ್ದದೆ.
ಏ ಇಲ್ಲ, ಕ್ಲಾಸಿಗೆ ಹೋಗಿದ್ದಿಲ್ರಿ.
ಅಲ್ಲಿ ಅಕ್ಕಾರ ಮನೆಗೆ ಹೋಗಿದ್ದಂತಲ್ಲ, ಹಾಂ, ಅದ ಹೇಳಿದ್ಲಕಿ.
ಹಾ, ಅಕ್ಕರ ಮನೆಗೆ ಹೋಗಿದ್ದೆ ಹಂಗ ಕ್ಲಾಸ್.
ಹಾಂ, ಮತ್ತು ಅಲ್ಲೇ ಕ್ಲಾಸಿಂದ ಅಲ್ಲ ಅದು, ಹಂಗಾಗಿ ಕ್ಲಾಸ್ ಹೋಗ್ಯಾಳ ಅಂತ ಹೇಳ್ದಕಿ.
ಹಾ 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 ಹಾ.
ಹ್ಞೂ, ಹೆಂಗೈತ ನಿಮ್ಮ ಕಡೆ ಮಳೆ ಬೆಳಿ?
ಮಳಿ ಅದಕ್ಕಿಂತ ಕಳ್ಸಾತೇವ್ರಿ ನಿಮ್ಮ ಹತ್ರ.
ಅವ್ರ ಕಡೆ ಸಂಪೈತ್ ಸಂಪೈತ್ ಸಂಪ್.
ನಿಮ್ಮ ಹತ್ರ ಕಳ್ಸಾತೇವಿ ಅಂದ್ರ ಏನಾದ್ರು ರುಚಿ ರುಚಿ ಮಾಡ್ಕೊಂಡ್ ತಿನ್ಲಿ ಅಂತ ಹೇಳಿ.
ಕಳ್ಸಾಕತ್ತಿ ಬೇಡ ಅಂತ ಹೇಳುವ. ಹಾಂ,
ಇವತ್ ಮಳಿ ಐತ್ರಿ, ಇದನ್ ಮಾಡಾತೇವ್ರಿ ಅಂತ ಹೇಳಾಕ.
ಅದಂತೂ ಇರ್ತೈತಿ ಬಿಡು, ರುಚಿ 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 ಅಂತ ಇರ್ತೈತಿ ಅದು.
ಹಾ ಹಾ, ಮತ್ತ ಅಲ್ಲ, ಮಳಿ ಇದ್ದಾಗ ಬೇರೆ ಆಗ್ತತಲ್ಲ.
ಬೇರೆ ಕುರ್ಕುರು ಆಕೈತಿ ಮತ್ತೆ ಕುರ್ಕುರು.
ಹಾ, ಕುರ್ಕುರೆ. ಹುಡ್ಗ್ಯಾರ
ಹಾಂ,
ಕರ್ಕೊಂಡ್ ಹೋಗ್ತೇನ್ರಿ ಹುಡ್ಗ್ಯಾರ.
ಕರ್ಕೊಂಡು ಹೊಂಟಿಯನ?
ಹ್ಮ್.
ಹ್ಞೂ, ಹೋಗುವ.
ಇದೇರಿ ಜಿಂಗೆ.
ಅವರು ಬರ್ತೀವಿ ಬರ್ತೀವಿ ಅಂತ ಹೇಳಕತ್ತಾರ. ನಾಳೆ ಮಧ್ಯಾಹ್ನ ಕರ್ಕೊಂಬಂದು ಬಿಟ್ಬಿಡು ಮತ್ತೆ.
ಹ್ಮ್. ನಾಳೆ ಇರ್ಲಿ ಬಿಡ, ಒಂದ್ ನಾಲ್ಕೈದು ದಿನ ಇರ್ಲಿ.
ಹ್ಞೂ, ಇವ ಸುಮ್ ಕುಂದ್ರ.
ಸುಮ್ಮನೆ ನಮಗೂ ಬೇಜಾರ್ ಬರ್ತೈತಲ್ಲ.
ಹಾಂ,
ನಾ ಮದ್ವೆ ಆದಾಗ ಹೆಂಗೈತಲ್ವಾ ನಿಂದು?
ಇವ ಏನೈತೆ ನಾವು ನೋಡೋಣಂತ. ನಾನ ಬೇಕಂದ್ರೆ ಅಲ್ಲಿ ಬಂದಿದ್ದು ಬಿಡ್ತೀನಿ ಅಂತ ಅವಾಗ.
ಹ್ಮ್.
ಹ್ಞೂ
ತಡಿ, ಆಕಿಗೆ
ಅಯ್ಯೋ देखा.
ಹ್ಞೂ,
ಮಂಜಲಿಸಿದ್ದ ಈಕಿ ತಗೊಂತಾಳಂತ ಬುಕ್, ಅದನ್ ಗುರ್ತ ಅಲ್ಲ, ಇದ ಗುರ್ತ ಹಿಡಿಸಾಕ ಆರಿಫ ಬರ್ತಾಳಂತ.
ಎಷ್ಟು ಹಾಕಲ್ ಹಾಕ್ತಾಳಕಿ.
ನೆವ ನೋಡವ್ರ ದೊಡ್ಡಮ್ಮನ್ ಮನಿಗ್ ಬರಾಕ್ ನೆವ ಹೆಂಗ್ ಹುಡ್ಕತ್ತಾರ.
ಹಾಂ, ಹೌದು, ನ್ಯಾವ ಹುಡ್ಕಾಕತ್ತಾರ ಅವ್ರು.
ಹ್ಮ್.
ನಸ್ರಿನ ಒಬ್ಬೇಕೆ ಕರ್ಕೊಂಡು ಹೋಗ್ಬೇಕಂತ, ಒಬ್ಬೇಕಿನ ಕರ್ಕೊಂಡು ಹೋಗ್ಬೇಕಿರ್ಲಿ.
ಹ್ಮ್. ಏ ಬರ್ತಾವ ಬಿಡ್ರಿ, ನಾಳೆ ಸಂಜೆ ಮುಂದ್ ಬರ್ತಾವ.
नको जागे नको नको नको
नहीं होता माँ.
ಆಕಿ ನಮ್ ದಾದಿ ಎದಕ್ ಬರ್ತೈತಿ?
नको नहीं ಎದಕ್ಕೆ ಗರ್ಮಿ ಎಕ್ಲೆ ರಂದೆ ಬಚ್ಚೆ.
ದಾದಿ ಬರ್ತಾನ ಶರಣ ಪಾಪ.
अरे छोड़ मजा आई मजे नहीं माँ, मैं एकले का बोली ने मैं आ
ಬೇಕಂದ್ರೆ ಅರ್ಶಿಯ ಬಿಡು ಅಂತ ನೋಡಲ್ಲ ಈಕಿ.
ಸ್ವಲ್ಪ ದೋಸೆ
ಅರ್ಶಕ್ ಛೋಡ.
ಅವ್ವ, ಇಬ್ರು ಮಕ್ಳು ಮದ್ವೆ ಆತಂದ್ರ ಹೆಂಗ್ ಮಾಡ್ತೀರಿ ಅವ್ವ ನೀವು? ನಮ್ಮ ಅಮ್ಮನು ಹಂಗ ಮಾಡತ್ತಾಳ, ನೀನು ಹಂಗ ಮಾಡತ್ತಿ.
ಮದ್ವೆ ಆದಾಗ ಮತ್ತೆ ಮುಂದೆ ನೋಡೋಣ.
ಅಯ್ಯೋ, ಮುಗೀತ್ ಬಿಡೇನ್. ನಾ ಈಗ ಹೇಳತ್ತೀನಿ ಚಾಚಿ, ನಮ್ಮ ಮನಿ ಓಪನಿಂಗ್ ಒಳಗ್ 15 ದಿನ ನಮ್ಮ ಮನ್ಯಾಗ ಇರ್ತಾರ.
ಯವ್ವ, ಈಗ ಕರ್ಕೊಂಡು ಇಟ್ಕೋ ಹಂಗಾದ್ರ. ಈಗ ಕರ್ಕೊಂಡು ಹೋಗ್ಬಿಡು ಅತ್ತಾಗ.
ಈ ಸಾಯಮ್ಮ.
15 ದಿನ ಬೇಡ, ಈಗ ಕರ್ಕೊಂಡು ಹೋಗ್ಬಿಡು. ಮುಗೀತನ ಮನಿದೆಲ್ಲ?
ಮನಿದ ನವೆಂಬರ್ ಒಳಗ್ ನೋಡ್ರಿ.
ಅಲ್ವಾ, ಮುಗ್ದೈತಿ ನಿಗೆಲ್ಲ? ಏನು ಬಂತೀಗ ಕೆಲಸ?
ಕೆಲ್ಸ ಐತ್ರಿ.
ಐತಿ ಇನ್ನ. ಹಾಂ ಹಾಂ ಆಗ್ಲಿ ಆಗ್ಲಿ. ಏನಾತ್ರೆ?
ನನ್ ಬಿಟ್ಟು ಹೋಗ್ತಾ, ನಿನ್ ಬಿಟ್ಟು ಹೋಗ್ತಾ ಅಂತೇಳಿ ಇಬ್ರು ಓಡಾತಾರ್ರಿ.
ಅಲ್ಲ, ನೀ ಬಂತ ಇಬ್ರು ಕರೆಯಕ್ ಬಂದಿದ್ದೀಗ ಅವ್ರಿಗೆ ಗೊತ್ತಿಲ್ಲ ಮತ್ತೆ.
ಅಲ್ಲ, ಇಬ್ರು ಕರೆಕ್ಟ್ ಬಂದೆ ನಾ, ಆದ್ರೂ ಇದು ಮಾಡತ್ತಿಲ್ಲ.
ಹಾಂ, ಆಯ್ತು ತಗೋರಿ, ಹೋಯ್ ಬರ್ರಿ. ನಾ ಮಧ್ಯಾಹ್ನ ಮಧ್ಯಾಹ್ನ ಕರ್ಕೊಂಬಂದ್ಬಿಟ್ಬಿಡ. ಹಾಂ, ಏನಂತ ಹಾಕಿದ? ರಾತ್ರಿ 9:30ಗೆ. ಆರೀಫರ್ ಹೋದ್ರಿ, ಇಲ್ಲಿ ನಮ್ಮ ಆಪರ್ ಬಂದ.
ಕಾಸೆ
ದುಕಾನ್
ಸುಳ್ಳ ಹೇಳಾಕತ್ತಾರೆ ಅವ್ರು, ಪುರಿ ಅದಲ್ ತೊಗೊಂಬಂದ್ ಕೊಡೋ, ಪುರಿ ಅದಲ್ ತೊಗೊಂಬಂದ್ ಕೊಡೋಂತ ಅಂದ.
ಅದ ಅಂತೇನ್ರಿ ನಾನು ಸುಳ್ಳ ಬರೀ ಚಾ ಕೊಟ್ಟಾನಿಲ್ಲ.
राजू दुकान का बारे में बोल रही।
ಪುರಿ ಯಾಕೆ ಕುಂದ್ರಿ, ನೀವು ಮಾಡ್ಕೊಡ್ತೀನಿ ರೀ.
ಬ್ಯಾಡ್ರಿಪ್ಪ ನಮ್ಮ ಬ್ಯಾಡ್ ಬಿಡ್ರಿ.
ಅದೇ ಅಟ ಪುರಿ ಬಜ್ಜಿ ಮಾಡೋದ್ರಿ.
ಹಾ, ಈಗ್ರಿ ನಾವ್ ತಗೊಂಬಂದ ಮಾಡ್ಕೋಬೇಕಾ?
ಆಲೂಗಡ್ಡೆ ತೊಗೊಂಬಂದಿರನ? ಅಲ್ರಿ, ಆಲೂಗಡ್ಡೆ ಅಷ್ಟ ಕೊಡ್ರಿ, ನಾ ಮಾಡ್ತೀನಿ ರೀ. ಆಲೂಗಡ್ಡೆ ಅಷ್ಟ ಪುರಿ ಮಾಡ್ತೀನಿ ರೀ, ಆಲೂಗಡ್ಡೆ ಬಾಜಿ ಮಾಡ್ತೀನಿ.
ಬ್ಯಾಡ್ ತಗೋರವ.
ಆಲೂಗಡ್ಡೆ ಇಲ್ಲಲ್ಲ ಅದಕ್ಕೆ.
ನೀವು ತೊಗೊಂಬರ್ರಿ ಆಲೂಗಡ್ಡೆ, ಇವ್ರು ತೊಗೊಂಬರ್ತಾರ, ಇವ್ರು ಮಸಾಲೆ ತೊಗೊಂಬರ್ತಾರ.
ಹಾಂ, ಹ್ಞೂ, ನನಗೇನು ತೊಗೊಂಬರ್ತೀನಿ ನೋಡಿ, ತೊಗೊಂಬಂದ್ಬಿಟ್ಪ.
ಏನ್ ಯಾರು
ನಾವಂತೂ ಬೇಡ ಅನ್ನಂಗಿಲ್ಲಪ್ಪ, ನಾವು ಬೇಡ ಅನ್ನಂಗಿಲ್ಲ ರೀ.
ನಾವು ಅತಿಥಿಯಾಗಿ ಬರ್ತೇವೆ.
ಹಾಂ, ಅತಿಥಿ ಅಂತ.
ಅತಿಥಿಯಾಗಿ ಬಂದು ಊಟ ಮಾಡ್ಬೇಕು.
ಹೌದನ? ಚಲೋ ಆತು. ಹಾಂ, ಗೆಸ್ಟ್ ಅಕ್ಕೇನ?
ಪುಪ್ಪುಜಿಗೆ
ಬಸ್ಲೆ ಸಾಕ್ರಿಪ್ಪ ಚಾ ಪೀಗೆ ಸಾನೆ.
ಕುಡ್ರಿ ಅಪ್ಪ, ಏನೋ ಸ್ವಲ್ಪ ನೀವು ಚಾ ಹಾಕ್ಯಂದ್ರಿ. ಸಣ್ಣ ಪಾಪು.
25 ರೂಪಾಯಿಲೆ.
ಎಷ್ಟು ಇಸ್ಕೊಂಡ್ರಿ?
25 ಲೇ.
10 ರೂಪಾಯಿ.
10-10 ರೂಪಾಯಿ ಇಸ್ಕೊಂಡ್ರಿನ?
ಲೇ तो अಯ್ಯೋ मार लगा लिया तो गए बाबा
ನಿನಗೆ ಎಷ್ಟು?
ನನಗೆ 20.
20? ಚಲೋ ಆತ್ ಬಿಡಪ್ಪ.
बोला अब्बा को
20.
ಹ್ಞೂ, ಹೋಯ್
ಹೋಗ್ಬರ್ತೆ ಮಾಮಿ.
बोलतो बोलतो.
ಬಾರಪ್ಪ. ಫ್ರೆಂಡ್ಸ, ಇವತ್ತಿನ ವಿಡಿಯೋ ನಿಮಗೆಲ್ಲರಿಗೂ ಇಷ್ಟ ಆಗೈತಿ ಅಂತ ಅನ್ಕೊಂತೀನಿ ರೀ. ಇಷ್ಟ ಆಗಿತ್ತು ಅಂತ ಹೇಳಿದ್ರೆ ನನ್ನ ಚಾನಲ್ಗೆ ಒಂದು ಲೈಕ್ ಕೊಡೋದು ಮರೆಯಕ್ಕೆ ಹೋಗ್ಬೇಡ್ರಿ. ಮತ್ತು ಯಾರು ಹೊಸ್ತಾ ನೋಡಾಕತ್ತೀರಿ, Please Subscribe ಮಾಡ್ಕೊರಿ, ನಮಗೆ ಸಪೋರ್ಟ್ ಮಾಡಿರಿ. ಮತ್ತು ಸಿಗೋಣ ನೆಕ್ಸ್ಟ್ ಬ್ಲಾಗ್ ಒಳಗೆ. ಜೈ ಭಾರತ್, ಜೈ ಕರ್ನಾಟಕ.